ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ಕಾಲಜ್ಞಾನಿಗಳಾದ ನಂದಾಚಾರ್ಯ ಸ್ವಾಮಿಗಳ ಬಗ್ಗೆ ವೆಂಕಟರಾಜಣ್ಣವರು ತಮ್ಮಗಳಿಗೆ ಪರಿಚಯ ಮಾಡಿಸ್ತಾ ಹೋಗ್ತಿದ್ರು, ನಾವುಗಳು ಕೂಡ ಪರಿಚಯ ಮಾಡಿಸ್ತಾ ಬರ್ತಿದ್ವಿ. ಇವತ್ತು ಇವತ್ತಿನ ಮಾತುಗಳು, ಇವತ್ತಿನ ವೆಂಕಟರಾಜಣ್ಣವರು ಬಾಯಿ ಮಾತಲ್ಲಿ ಏನು ಬರುತ್ತೆ, ಕಾಲಜ್ಞಾನಿಗಳಾದ ನಂದಾಚಾರ್ಯ ಸ್ವಾಮಿಗಳು ನಮಗಳಿಗೆ ಹೇಳಿದರು. ಹಾಗೆ ಒಂದು ಕೆಲವೊಂದು ಸಲ ಸಿಗ್ತಿರ್ತಾರೆ ನಮಗೆ, ಸಿಕ್ಕಿದಾಗ ಹೇಳಿದರು ನಂದಾಚಾರ್ಯ ಸ್ವಾಮಿಗಳು ಲಿಂಗವನ್ನು ಯಾವ ರೀತಿ ಪ್ರತಿಷ್ಠಾಪನೆ ಮಾಡಿದರು, ಲಿಂಗವನ್ನು ಯಾವ ರೀತಿ ನಿರ್ಮಾಣವನ್ನು ಮಾಡಿದ್ರು, ಶಿಲ್ಪಿಶಾಸ್ತ್ರಗಳ ಬಗ್ಗೆ ತಮ್ಮಗಳಿಗೆ ಏನೇನು ಮಾಹಿತಿಗಳನ್ನು ಕೊಟ್ಟಿದ್ದರು ನಂದಾಚಾರ್ಯ ಸ್ವಾಮಿಗಳು, ಕಾಲಜ್ಞಾನಿಗಳಾಗಿರ್ತಕ್ಕಂಥ ನಂದಾಚಾರ್ಯ ಸ್ವಾಮಿಗಳು. ಇಲ್ಲಿ ವಸಂತರಾಯರು ಬರ್ತಕ್ಕಂಥ ಆಶ್ರಮದಲ್ಲಿ ಶಿವಲಿಂಗವನ್ನು ಯಾಕೆ ಪ್ರತಿಷ್ಠಾಪನೆ ಮಾಡಿದರು ಅಂತಕ್ಕಂಥ ಆ ಪ್ರಶ್ನೆಗಳಿಗೆ ಉತ್ತರ ಕೊಡೋದಕ್ಕೆ ಶ್ರೀ ವೆಂಕಟರಾಜಣ್ಣವರು ಮುಂದಾಗಿದ್ದಾರೆ. ನಮಸ್ಕಾರ.
ನಮಸ್ಕಾರ ಬುದ್ಧಿ.
ಇವತ್ತು ಹಿಂದಿನ ನಮಗೆ ಯಾವಾಗಲೂ ಹೇಳ್ತಿದ್ರಿ ತಾವುಗಳು, ಹಿಂದೆ ಕೆಲವೊಂದು ಸಲ ಸಿಕ್ಕಿದಾಗೆಲ್ಲ ಗುರುಗಳು ಈ ಥರ ಲಿಂಗ ಮಾಡ್ತಿದ್ರು, ಶಿಲ್ಪಿ ಕೆಲಸಗಳು ಮಾಡ್ತಿದ್ರು. ಯಾಕಂತ ಹೇಳಿದ್ರೆ ನಾವು ಅವರನ್ನು ಚಿಕ್ಕಂದಿನಿಂದ ಚಿಕ್ಕಂದಿನೆಲ್ಲ ಇದ್ದಾಗೆ ನಮಗೆ ಬುದ್ಧಿ ಬರೋದಕ್ಕೆ ಮುಂಚೆನೇ ನಾವು ಅವರಿಂದ ದೂರ ಹಾಕಿದ್ವಿ.
ಹೌದು,
ಹಾಗಾಗಿ ಅವರುಗಳ ಬಗ್ಗೆ ಮಾಹಿತಿ ತಮ್ಮಗಳ ಹತ್ರ ತಿಳಿಸ್ಕೊಳೋಕೆ ನಮಗಳಿಗೂ ಕೂಡ ಕುತೂಹಲ ಇದೆ. ಹಾಗಾಗಿ ಅವರು ಶಿಲ್ಪಿ ಕೆಲಸ ಮಾಡ್ತಿದ್ರು, ಮತ್ತು ಈ ಎರಕದ ಕೆಲಸ ಮಾಡ್ತಿದ್ರು ಅಂತಲೂ ಕೂಡ ಹೇಳ್ತಿದ್ರು.
ನಿಜವಾದ
ಮತ್ತು ಈ ಕೊಲ್ಮಿ ಕೆಲಸ, ಕೊಲ್ಮೆ ಕೆಲಸನೋ ಕೊಲ್ಮೆನೋ ಕೊಲ್ಮೆನೋ ಅಂತಾರ ಗೊತ್ತಿಲ್ಲ ನನಗೆ, ಕೊಲ್ಮೆ ಆ ಕೆಲಸನೂ ಕೂಡ ಅದರಲ್ಲಿ ನಿಪುಣರು ಅಂತಲೂ ಹೇಳ್ತಿದ್ರು.
ಕೊಲ್ಮೆ ಕೆಲಸ ಮಾಡಿ ಕೊಲ್ಮೆ ಕೊಲ್ಮೆ
ಈ ಎರಕಗಳನ್ನು ಹಚ್ಚಿ ಮೋಲ್ಡ್ ವಿಗ್ರಹ, ಎರಕದ ಕೆಲಸ ಅಂತ ಹೇಳಿದ್ರೆ ಮೋಲ್ಡ್ ಮಾಡ್ತಕ್ಕಂಥ ವಿಗ್ರಹಗಳನ್ನು ಮೋಲ್ಡ್ ಮಾಡ್ತಕ್ಕಂಥ ಕೆಲಸ ಅದು. ಅದನ್ನು ಕೂಡ ಅದ್ಭುತವಾಗಿ ಮಾಡ್ತಿರ್ತಕ್ಕಂಥವ್ರು ನಂದಾಚಾರ್ಯ ಸ್ವಾಮಿಗಳಾಗಿದ್ರಂತೆ. ಹಾಗಾಗಿ ಇವತ್ತು ಈ ಶಿವಲಿಂಗವನ್ನು ಯಾವ ರೀತಿ ಮಾಡಿದ್ರು ಅಂತ, ಯಾವ ಮುಹೂರ್ತಗಳಲ್ಲಿ ಮಾಡಿದ್ರು, ಯಾವ ರೀತಿ ಪ್ರತಿಷ್ಠಾಪನೆ ಮಾಡಿದ್ರು ಅಂತ ನನ್ನ ಈ ವೆಂಕಟರಾಜಣ್ಣವರ ಮುಖಾಂತರ ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ಅಂತ.
ಜೈ. ನಮಸ್ಕಾರ ಗುರುಗಳೇ.
ಇಂದಿನ ಸಂಚಿಕೆಗಳಲ್ಲಿ ತಾವುಗಳು ಹೇಳಿದ್ರಿ ಶಿಲ್ಪಿಗಳು ಹಾಗಿದ್ರು, ನಮಗೆ ಸಿಕ್ಕಿದಾಗ ಯಾವಾಗಲೂ ಹೇಳ್ತಿದ್ರಿ ಈ ರೀತಿ ಕೆಲಸಗಳು ಮಾಡ್ತಿದ್ರಿ, ಆ ರೀತಿ ಮಾಡ್ತಿದ್ರು ಗುರುಗಳು ಅಂತ ಹೇಳ್ತಿದ್ರಿ. ನಮಗೂ ಕೂಡ ಹೀಗೆ ಇನ್ನೂ ಕುತೂಹಲ ಆಗ್ತಿದೆ ಈ ಪ್ರಶ್ನೆಗಳಿಗೆ ಕೇಳೋದ್ರಿಂದ ತಿಳ್ಕೊಬೇಕು ಅಂತ. ಇದು ಈ ಶಿವಲಿಂಗನನ್ನು ಯಾವ ರೀತಿ ನಿರ್ಮಾಣ ಮಾಡಿದ್ರು, ಅದನ್ನು ಕಲ್ಲು ಯಾವ ರೀತಿ ಹೊಂಚಿದ್ರು, ಯಾವ್ಯಾವ ರೀತಿ ನಿರ್ಮಾಣ ಮಾಡಿದ್ರು ಅಂತ ನಮಗಳಿಗೆ ತಿಳಿಸ್ಕೊಡೋದಕ್ಕೆ ಮುಂದಾಗ್ತದೆ.
ನಮಸ್ಕಾರ ಗುರುಗಳೇ. ಜೈ ಶ್ರೀ ವೀರಭೋಗ ವಸಂತರಾಯ ಮಹಾಸ್ವಾಮಿ ಕಿ ಜೈ. ಜೈ ಜಗದ್ಗುರು ವೀರಬ್ರಹ್ಮೇಂದ್ರ ಮಹಾಸ್ವಾಮಿ ಕಿ ಜೈ. ಕಾಲಜ್ಞಾನ ಪುರುಷ ಶ್ರೀ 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 ವೀರಭೋಗ ವಸಂತರಾಯ ಮಹಾಸ್ವಾಮಿ ಕಿ ಜೈ. ನಮ್ಮ ಅಭಿಪ್ರಾಯದಲ್ಲಿ ನಂದಾಚಾರ್ಯ ಸ್ವಾಮಿಗಳೇ ಶ್ರೀ ವೀರಭೋಗ ವಸಂತರಾಯರು ಅನ್ನೋ ಒಂದು ಮನಸ್ಸಿನ ಮನಸ್ಥಿತಿ ಇರ್ತಕ್ಕಂಥ ವ್ಯಕ್ತಿ ನಾವು,
ಅದ್ಭುತವಾಗಿರ್ತಕ್ಕಂಥ ಮಾತು.
ನಾವು ಹಾಗಾಗಿ ನಾವು ಆಗಾಗ ವೀರಭೋಗ ವಸಂತರಾಯ ಮಹಾಸ್ವಾಮಿ ಕಿ ಜೈ ಅಂತಲೇ ಇರ್ತೇವೆ. ಆ ಜೈ ಅಂದಾಗ ನಮ್ಮ ಗುರುಗಳಿಗೆ ಜೈ ಹೇಳ್ತಾ ಇದ್ದೀನಿ ಅನ್ನೋ ಒಂದು ಮನೋ ಅಭಿಪ್ರಾಯ ನಮ್ಮಲ್ಲಿ ಉತ್ಪತ್ತಿ ಆಗುತ್ತೆ. ಆದ್ದರಿಂದ ನಾನು ಆ ಮಾತನ್ನ ಹೇಳ್ತಾ ಇರ್ತೇನೆ. ನಾನು ಗುರುಗಳು ಕರ್ಮಯೋಗಿಗಳು ಅಂತ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಯಾಕೆ ಅಂದರೆ ಯಾವಾಗಲೂ ಶಿಲ್ಪಿಗಳು ಶಿಲ್ಪಶಾಸ್ತ್ರದಲ್ಲಿ ಪ್ರವೀಣರು ನಮ್ಮ ಗುರುಗಳು.
ಹ್ಞೂ
ಶಿಲ್ಪ ಒಂದು ವಿಗ್ರಹ ಮಾಡಬೇಕಾದ್ರೆ ಯಾವ ರೀತಿ ಮಾಡಬೇಕು ಅನ್ನೋ ಒಂದು ಶಾಸ್ತ್ರನ ತಿಳಿದು ಅರಿತುಕೊಂಡು ಆ ಕಾಲದಲ್ಲಿ ಆ ಯಾವ ಕೆಲಸಗಳನ್ನ ಮಾಡೋರು.
ಹ್ಞೂ
ಮೊದಲು ಮದುವೆ ಆಗಕ್ಕೆ ಮೊದಲು ಬೇಕಾದರೆ ಒಬ್ಬರೇ ಮಾಡ್ಬೋದು ಲಿಂಗ ದೇವ ಶಿಲ್ಪಿ ಕಾಲದಲ್ಲಿ. ತಾಯಿ ಗರ್ಭದಲ್ಲಿ ಯಾವ ರೀತಿ ಪಿಂಡೋತ್ಪತ್ತಿಯಾಗುತ್ತೆ, ಆ ರೀತಿ ಯಾವ್ಯಾವ ತಿಂಗಳಲ್ಲಿ ಯಾವ್ಯಾವ ಭಾಗ ಬೆಳೆಯುತ್ತೆ, ಆ ರೀತಿಯೇ ಶಿಲ್ಪಶಾಸ್ತ್ರ ಮಾಡಬೇಕು. ಆ ರೀತಿ ಮಾಡಿದ ಶಿಲ್ಪಿಗಳ ಶಿಲ್ಪ ವಿಗ್ರಹ ಮುಂದೆ ಏ ಭಗವ ಭಕ್ತರು ಏನು ಕೇಳಿದ್ರು ಕೊಡುವಷ್ಟು ಶಕ್ತಿ ಅದರಲ್ಲಿ ಬರುತ್ತೆ ಅಂತ ಗುರುಗಳು ಹೇಳೋರು ನಮಗೆ. ಅದೇ ರೀತಿ ನಮ್ಮ ಗುರುಗಳು ಶಿವಲಿಂಗನ ಮಾಡಿದ್ದು, ಸುತ್ತು ಪರದೆ ಕಟ್ ಅಂದರೆ ಚಾಪೆಯಲ್ಲಿ ಸುತ್ತು ಕಟ್ಬಿಟ್ಟು ಕಲ್ಲನ್ನು ತರಿಸಿ ಅಲ್ಲಿ ಹಾಕ್ಕೊಂಡು ಒಂಬತ್ತು ತಿಂಗಳು ಮಾಡಿದ್ರು. ಯಾರ ಹತ್ರನೂ ಮಾತಾಡ್ತಾ ಇರಲಿಲ್ಲ.
ಹ್ಞೂ
ಅದೇ ರೀತಿ ಯಾವ್ಯಾವ ಬಾ ಎಷ್ಟು ಕೆಲಸ ಮಾಡಬೇಕು ಆ ತಿಂಗಳಲ್ಲಿ ಅಷ್ಟೇ ಕೆಲಸ ಮಾಡ್ತಾಯಿದ್ರು.
ಹ್ಞೂ
ಹೆಚ್ಚಾಗಿ ಮಾತಾಡ್ತಾ ಇರಲಿಲ್ಲ. ಸ್ನಾನ, ಸಂಧ್ಯಾ ವಂದನೆ, ಬಂದು ಮಖ ನೋಡೋದಷ್ಟೇ, ಜನಗಳನ್ನು ಹೆಚ್ಚಿಗೆ ಮಾತಾಡಿಸ್ತಾ ಇರಲಿಲ್ಲ. ಒಂಬತ್ತು ತಿಂಗಳು ಆ ಶಿಲ್ಪನ ಕೆತ್ತಿ, ಲಿಂಗನ ಕೆತ್ತಿ ಪ್ರತಿಷ್ಠೆ ಮಾಡಿಸಿದ್ರು. ಅದು ಯಾಕೆ ಅಂದರೆ ಇಲ್ಲಿ ಬಂದ ಬರ್ತಕ್ಕಂತಹ ಭಕ್ತಾದಿಗಳಿಗೆ ಅದರಿಂದ ಉಪಯೋಗ ಆಗಬೇಕು. ಬಂದ ಭಕ್ತರು ತಮ್ಮ ಕೋರಿಕೆಗಳನ್ನ ಕೇಳ್ ಕೇಳಿಕೊಂಡ್ರೆ ಅದನ್ನು ಫಲಿಸುವಂಥ ಮಾರ್ಗ ಅದರಲ್ಲಿ ಬರುತ್ತೆ, ಅದು ಶಕ್ತಿ ಬರುತ್ತೆ ಅನ್ನೋ ಒಂದು ಉದ್ದೇಶ ನಮ್ಮ ಗುರುಗಳಲ್ಲಿತ್ತು. ಆದ್ದರಿಂದ ಆ ರೀತಿ ಆ ಶಿಲ್ಪನ ಕೆತ್ತಿ ಅಲ್ಲಿ ಪ್ರತಿಷ್ಠೆ ಮಾಡಿದ್ದಾರೆ. ಈಗಲೂ ಅದನ್ನು ಬಂದು ಕೇಳಿಕೊಂಡ್ರೆ ಫಲ ಸಿಕ್ಕೇ ಸಿಗುತ್ತೆ. ಭಕ್ತಾದಿಗಳು ಬಂದು ಬೇಕಾದರೆ ಪರೀಕ್ಷೆ ಮಾಡ್ಬೋದು, ಪರೀಕ್ಷೆ ಮಾಡ್ಬೋದು. ಯಾಕೆ ಅಂತಂದರೆ ನಮ್ಮ ಗುರುಗಳ ಮೇಲೆ ನಮ್ಗೆ ಅಪಾರವಾದ ಭಕ್ತಿ ಇದೆ, ಅಪಾರವಾದ ನಂಬಿಕೆ ಇದೆ. ನೀವು ಬಂದು ಆ ನಂಬಿಕೆ ಉಳಿಸ್ಕೊಂಡು ಅಲ್ಲಿ ಕೇಳಿ, ಅವರು ರೆಡಿ ಮಾಡಿ ಕೊಡ್ತಾರೆ, ನಿಮ್ಮ ಕಷ್ಟಗಳೆಲ್ಲ ಓಡೋಗುತ್ತೆ. ಇದರ ರೀತಿ ಇದರಿಂದ ನಿಮಗೂ ಒಳ್ಳೆಯದಾಗಲಿ, ನನ್ನ ಹೇಳಿದ್ದಕ್ಕೆ ನನಗೂ ಒಳ್ಳೆಯದಾಗಲಿ.
ಆ ಶಿಲ್ಪವನ್ನು ಮಾಡಬೇಕಾದ್ರೆ ಶಿಲ್ಪವನ್ನು ಮಾಡಬೇಕಾದ್ರೆ ಅವರುಗಳಿಗೆ ನಾನಾ ರೀತಿ ಗೋಚರವಾಗ್ತಿತ್ತಂತೆ.
ನಿಜ,
ವೀರಬ್ರಹ್ಮೇಂದ್ರ ಸ್ವಾಮಿಗಳು ಬಂದು ದರ್ಶನ ಕೊಡ್ತಕ್ಕಂಥದ್ದು, ಶಿವ ಬಂದು ದರ್ಶನ ಕೊಡ್ತಕ್ಕಂಥದ್ದು, ಅದು ನಾನಾ ರೀತಿ ದೈವ ಗೋಚರ ಆಗ್ತಿತ್ತಂತೆ.
ನಿಜವಾದ ಮಾತು.
ಅದು ನಿಮಗೆ ನಿಮ್ಮ ಹತ್ರ ಏನಾದರೂ ನಂದಾಚಾರ್ಯ ಸ್ವಾಮಿಗಳು ಹಂಚ್ಕೊಂಡಿದ್ರ, ಆ ಮಾತುಗಳೇನಾದರೂ ತಮ್ಮಗಳಿಗೆ ತಿಳಿಸಿದ್ರ?
ಕೆಲವು ಗೂಢವಾದ ನಿಗೂಢವಾದ ಮಾತುಗಳನ್ನ, ದೈವ ಮಾತುಗಳನ್ನ ಯಾರಿಗೂ ಹೇಳಬಾರ್ದು ಅಂತ ನಮಗೂ ಹೇಳಿರೋರು ಗುರುಗಳು. ಇದು ದೈವ ದೈವ ಮಾತುಗಳನ್ನ ಇದನ್ನು ಪಬ್ಲಿಕ್ ಮಾಡ್ಕೋಬಾರ್ದು, ನಾವು ನೀವು ನಿಮ್ಮಲ್ಲೇ ಇಟ್ಕೋಬೇಕು ಅನ್ನೋ ಒಂದು ಇದನ್ನು ನಮಗೆ ತಿಳಿಸಿದರು. ಯಾ ಒಂದೊಂದು ಸಾರಿ ಗುರುಗಳು ಬಂದು ನಮಗೆ ಸ್ವಪ್ನದಲ್ಲಿ ಬಂದು ಹೀಗೆ ಹೇಳೋದಿದ್ರು ಗುರುಗಳೇ, ಹೀಗೆ ಹೇಳಿದ್ರು ಗುರುಗಳೇ, ಹೀಗೆ ಹೇಳಿದ್ರು ಗುರುಗಳೇ ಅಂತ ನಾವೇನಾದರೂ ಹೇಳಿದ್ರೆ ಅದನ್ನು ಎಲ್ಲರಿಗೂ ಪಬ್ಲಿಕ್ ಮಾಡಬೇಡಿ, ಅದನ್ನು ನಿಮ್ಮಲ್ಲೇ ಇಟ್ಕೊಳ್ಳಿ, ಅದನ್ನು ಪಬ್ಲಿಕ್ ಮಾಡಿದ್ರೆ ಅದರ ಫಲ ಹೊರಟೋಗುತ್ತೆ ಅಂತಲೂ ಹೇಳೋರು ನಮ್ಮ ಗುರುಗಳು ನಮಗೆ.
ಹಾಗಿದ್ರೆ ರಹಸ್ಯವಾದ ಗುಟ್ಟುಗಳನ್ನು ಪ್ರಚಾರ ಮಾಡೋವಾಗಿಲ್ಲ.
ರಹಸ್ಯವಾದ ಬದು ದೈವ ರಹಸ್ಯನ ದೈವ ರಹಸ್ಯನ ಜನಗಳಲ್ಲಿ ಪ್ರಚಾರ ಮಾಡಬೇಡಿ ಅಂತ ಹೇಳೋರು. ದೈವ ರಹಸ್ಯ ಹೇಳೋಕ್ಕೆ ಸಾಧ್ಯವಿಲ್ಲ. ಸಾಧಾರಣವಾಗಿ ವ್ಯಾವಹಾರಿಕವಾಗಿ ಏನಾದರೂ ಇದ್ದರೆ ಮಾತಾಡ್ಕೋಬೋದು. ಗುರುಗಳು ನಮ್ಮ ಹತ್ರ ವ್ಯಾವಹಾರಿಕವಾಗಿ ಮಾತಾಡಿರ್ತಾರೆ ವಿನಃ ದೈವ ರಹಸ್ಯ ಒಂದು ದಿನನೂ ಹೇಳಿದವರೇ ಅಲ್ಲ ಗುರುಗಳೇ. ಯಾಕೆಂದರೆ ಮೊದಲೇ ನಮ್ಗೆ ಹೇಳ್ಬಿಟ್ಟಿದ್ರು, ನಾವು ತಪ್ಪು ಏನಾದರೂ ತಿಳ್ಕೊಂಬಿಡ್ತಾರೆ ಗುರುಗಳು ಮೇಲೆ ಅಂತೇಳೋ ಒಂದು ಸಂದೇಹಕ್ಕೆ ಹೇಳ್ಬಿಟ್ಟಿದ್ರು ಗುರುಗಳು, ದೈವ ರಹಸ್ಯನ ಎಲ್ಲರಿಗೂ ಬಟ್ಟ ಬಯಲು ಮಾಡಬಾರ್ದು, ಅದನ್ನು ನಮ್ಮಲ್ಲೇ ಇಟ್ಕೋಬೇಕು. ಅದನ್ನು ನಮ್ಮಲ್ಲಿ ಇಟ್ಕೊಂಡು ಅದು ನಡೆದಾಗ ಅದರ ಪರಿಣಾಮ ಚೆನ್ನಾಗಿ ಬರುತ್ತೆ, ಬಯಲು ಮಾಡಿದ್ರೆ ಪರಿಣಾಮ ಬರೋದಿಲ್ಲ. ರಾತ್ರಿ ಬೆಳಗ್ಗೆ ಎಲ್ಲ ಕೆಲಸ ಮಾಡಿಸಿರೋರು, ರಾತ್ರಿಗೆ ಹೋಗಿ ಮಲ್ಕೊಂಡಿರೋರು, ಬ್ರಹ್ಮಯ್ಯನವ್ರು ಬಂದು ಏ ಇದು ಬಾಗ್ಲದಯ್ಯ, ಇದು ಪಿಕಯ್ಯ ಅಂತಂದರೆ ಬಂದು ಬೆಳಗ್ಗೆನೆ ಏ ಬರ್ರೀಲಿ ಕಿತ್ತಾಕ್ರಿ ಇದೆಲ್ಲ ಅಂತಂದ್ಬಿಟ್ಟು ಕಿತ್ತಾಕ್ಸ್ಬಿಟ್ಟಿರೋರು.
ಹ್ಞೂ
ನಾವು ಯಾಕೆ ಅಂತ ಕೇಳೋಕೋ ಇದು ನಮಗಿರಲಿಲ್ಲ, ಆಗ್ತಿರ್ಲಿಲ್ಲ ನಮ್ಮ ಕೈಲಿ.
ಹಾಕಿರಲಿಲ್ಲ.
ಕಿತ್ತಾಕ್ಸ್ಬಿಟ್ಟಿರೋರು ಗ್ಯಾರಂಟಿ. ಬ್ರಹ್ಮಯ್ಯನ ಯಾಕೆ ಅಂದರೆ ಆಮೇಲೆ ಹೇಳೋರು, ಗುರುಗಳು ಹೇಳಿದ್ರು ಅದು ಚೆನ್ನಾಗಿಲ್ಲಂತೆ, ಅದು ನಿಧಾನವಾಗಿ ಹೇಳೋರು. ಏಯ್ ಗುರುಗಳು ಏಯ್ ಪೀಕೈ ಬಯ್ಯ ಫಸ್ಟ್ ಪಯ್ಯೆ ಅಂತಂದ್ಬಿಟ್ರೆ ಅದು ಮುಗಿದು ಇತ್ತು. ಬ್ರಹ್ಮಯ್ಯನವ್ರು ಬಂದು ಗುರುಗಳಿಗೆ ಹೇಳೋದು ನಿಜವಾದ ಮಾತಿದು. ಇಷ್ಟು ಹಿಂಗೆ ಹಿಂಗೆ ಕೆಲಸ ಮಾಡಿಸ್ಬೇಕು, ಹಿಂಗೆ ಒಂದು ಸಾರಿ ಗರ್ಭಗುಡಿ ಮೇಲ್ಗಡೆ ಇದು ಏನಂತ ಹೇಳ್ತಾರೆ, ಇದು ನವರಂಗ ಹಾಕಿದ್ರು.
ನವರಂಗ.
ನವರಂಗ ಹಾಕಬೇಕಾದ್ರೆ ರಾ ಅದೇನು ಕಾಲಜ್ಞಾನದಲ್ಲೇ ಬರ್ತಿದ್ದಾರೆ, ರಾತಿಪೋ ರಂಕೆ ಮುಂಡೆಲ್ಲ ಪಾಲೈ ಪೋಯಿನು ಅಂತ ಹೇಳ್ಬಿಟ್ಟು ಅದೇನೋ ಆ ನವರಂಗದಲ್ಲಿ ದೊಡ್ಡ ಜನ ಬರೋರು.
ಹ್ಞೂ
ಎತ್ತೋವಾಗ ಅವರು ಬಂದು ಇದು ಮಾಡಿದ್ದಕ್ಕೆ ಅದಕ್ಕೆ ದೋಷ ಬಂದ್ಬಿಡ್ತು ಅಂತ ಹೇಳ್ಬಿಟ್ಟು ಒಡ್ಸಿ ಬಿಸಾಕ್ಬಿಟ್ರು.
ಹ್ಞೂ
ಅವತ್ತು ರಾತ್ರಿ ಇದು ಅವತ್ತೆಲ್ಲ ಎತ್ತಿದ್ವಿ ನಾವು. ಎತ್ಬಿಟ್ಟು ನವರಂಗ ಎಲ್ಲ ರೆಡಿ ಆಗೋದು. ಬೆಳಗ್ಗೆ ರಾತ್ರಿಗೆ ಹೋದರು, ಮಲ್ಕೊಂಡು ಬೆಳಗ್ಗೆ ಬಂದ್ಬಿಟ್ಟು ಏಯ್ ಹೊಡೆದಾಕ್ರ ಚಂಪಿಗೆ ತಗೊಳ್ರ ಎಲ್ಲ ಹೊಡೆದಾಕ್ರ ಅಂತ ಅಂದ್ಬಿಟ್ರು. ಏನಪ್ಪ ನೆನ್ನೆಲ್ಲ ಕೆಲಸ ಮಾಡಿದ್ವಿ, ಇವತ್ತು ಹೊಡಿ ಅಂತ ಅವರೇ ಹಾಳು ಮಾಡ್ತಾರೆ ಅಂತಂದರೆ ಕೇಳೋ ಧೈರ್ಯ ಯಾರಿಗೂ ಇಲ್ಲ, ಕೇಳೋ ಧೈರ್ಯ ಯಾರಿಗೂ ಇಲ್ಲ.
ಹಾಳು ಮಾಡ್ತಿದ್ದಾರೆ ಮತ್ತೆ.
ಗುರುಗಳಿಗೆ ಹೇಳಿದ್ರು ಮಾಡಬೇಕು, ಇಷ್ಟೇ ನಮ್ಮ ಕೆಲಸ. ಗುರುಗಳು ಏನೇ ಹೇಳಲಿ ಅದನ್ನು ಉತ್ತರಿಸಿಗೆ ಪ್ರತ್ಯುತ್ತರ ಮಾತಾಡೋ ಉತ್ತರ ನಮಗಿರಲಿಲ್ಲ. ನಮ್ಮ ಗುರು ಎಲ್ಲ ಭಕ್ತರು ಹಂಗೆ ಇದ್ದಿದ್ದು. ಅಂಥ ಮಹಾನುಭಾವರು ನಮ್ಮ ಗುರುಗಳು. ಒಡ್ಸಾಕ್ಬಿಟ್ಟಿರೋರು. ಹಾಗೆ ಗುರುಗಳು ಬಂದು ಬ್ರಹ್ಮಯ್ಯನವರು ಬಂದು ಗುರುಗಳಿಗೆ ಹೇಳ್ತಾ ಇದ್ದರು. ಅದನ್ನು ಅದ್ರ ಪ್ರಕಾರನೇ ದೇವಸ್ಥಾನ ಕಟ್ಟಿದ್ದು ಬ್ರಹ್ಮಯ್ಯನವರ ಒಂದು ಇದು ಮುಖಾಂತರನೇ. ಬ್ರಹ್ಮಯ್ಯನವರು ಹೆಂಗಿರಬೇಕು ಏನಿರಬೇಕು ಅಂತ ಹೇಳಿದ್ರು ಅದೇ ರೀತಿ ನಮ್ಮ ಆಶ್ರಮ, ನಮ್ಮ ದೇವಸ್ಥಾನ, ನಮ್ಮ ಮಠ ಕಟ್ಟಿರೋದು, ಇನ್ನು ಬೇರೆ ಏನೂ ಇಲ್ಲ.